ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ವಾಹಿನಿಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಸಂಕೇಶ್ವರದ SDVS ಸಂಘದಲ್ಲಿ ವಿನೂತನವಾಗಿ ಭವಿಷ್ಯದ ಹಿತದೃಷ್ಟಿಯಿಂದ ಪರಿಸರ ಪ್ರಜ್ಞೆ ಮತ್ತು ಭವಿಷ್ಯದ ಚಿಂತನೆ ವಿಚಾರಗೋಷ್ಠಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. SSR science institute ಹಾಗೂ LK Khot ವಾಣಿಜ್ಯ ಮಹಾವಿದ್ಯಾಲಯದ ಸಂಯುಕ್ತ ಆಶ್ರಯದಲ್ಲಿ ನಡೆದ ಈ ಕಾರ್ಯಕ್ರಮ SDVS ಸಂಘದ ಕಾರ್ಯಾಧ್ಯಕ್ಷ ಮಾಜಿ ಸಚಿವ AB Patil, ಅಂತಾರಾಷ್ಟ್ರೀಯ ಅರಣ್ಯ ಕೃಷಿ ವಿಜ್ಞಾನಿ ಡಾಕ್ಟರ್ ಚಂದ್ರಶೇಖರ್ ಬಿರಾದರ್ ಹಾಗೂ ವಿಶ್ರಾಂತ ಕುಲಪತಿ ಡಾಕ್ಟರ್ SB Dandin ಅವರು ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮಕ್ಕಳಲ್ಲಿ ಪರಿಸರ ಪ್ರಜ್ಞೆ ಮೂಡಿಸಿ ಎಂದ ಮಾಜಿ ಸಚಿವ AB Patil. ಈ ಸಂದರ್ಭದಲ್ಲಿ SDVS ಸಂಘದ ಎಲ್ಲ ಆಡಳಿತ ಮಂಡಳಿಯ ಪದಾಧಿಕಾರಿಗಳು, ಸಮಿತಿಯ ಸದಸ್ಯರಿಂದ ಬಂದಂತ ಮುಖ್ಯ ಅತಿಥಿಗಳಿಗೆ ಸತ್ಕರಿಸಿ, ಸನ್ಮಾನಿಸಿ ಗೌರವಿಸಿದರು. ಇದೇ ವೇಳೆ ವಿಶ್ರಾಂತ ಕುಲಪತಿ ಡಾಕ್ಟರ್ SB Dandin ಹಾಗೂ ಅಂತಾರಾಷ್ಟ್ರೀಯ ಅರಣ್ಯ ಕೃಷಿ ವಿಜ್ಞಾನಿ ಡಾಕ್ಟರ್ ಚಂದ್ರಶೇಖರ್ ಬಿರಾದರ್ ಹಾಗೂ ಮಾಜಿ ಸಚಿವ AB Patil ಅವರು ಮಾತನಾಡಿ, ಪರಿಸರವನ್ನು ನಿರ್ಲಕ್ಷಿಸುವುದರಿಂದ ನಮ್ಮ ವಿನಾಶಕ್ಕೆ ನಾವೇ ಕಾರಣರಾಗುತ್ತಿದ್ದೇವೆ. ಪ್ರಾಣಿ, ಪಕ್ಷಿ, ಗಿಡ ಮರಗಳನ್ನು ಸಂರಕ್ಷಿಸುವ ಹೊಣೆ ನಮ್ಮದಾಗಬೇಕು. ಮಕ್ಕಳಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಆಗಬೇಕು. ಪ್ರತಿಯೊಬ್ಬರೂ ಪರಿಸರ ಪ್ರೀತಿ, ಕಾಳಜಿ ಬೆಳೆಸಿಕೊಳ್ಳಬೇಕು. ಮುಖ್ಯವಾಗಿ ಅದರಲ್ಲೂ ಭವಿಷ್ಯದ ರೂವಾರಿಗಳಾದ ಮಕ್ಕಳಲ್ಲಿ ಪರಿಸರ ಪ್ರಜ್ಞೆ ಜಾಗೃತಿಗೊಳಿಸುವುದು ಅತಿ ಅವಶ್ಯಕವಾಗಿದೆ. ಎಲ್ಲ ರೀತಿಯ ಜ್ಞಾನ ಹೊಂದಿರುವ ಮಾನವರಿಂದಲೇ ಪರಿಸರದ ಮೇಲೆ ವ್ಯತಿರಿಕ್ತ ಪರಿಣಾಮವಾಗುತ್ತಿದೆ. ಇನ್ನಾದರೂ ಭವಿಷ್ಯದ ಹಿತದೃಷ್ಟಿಯಿಂದ ಮಕ್ಕಳಲ್ಲಿ ಜಾಗೃತಿ ಮೂಡಿಸುವ ಮೂಲಕ ಪರಿಸರ ಸಂರಕ್ಷಿಸುವ ಹೊಣೆ ನಮ್ಮದಾಗಬೇಕು. ಈ ಸಂದರ್ಭದಲ್ಲಿ ಪೂಜಾರ್ ಸರ್, ಸಂತೋಷ್ ತೇರ್ನಿಮಠ್ ಸೇರಿದಂತೆ ಶ್ರೀ ದುರ್ದುಂಡೇಶ್ವರ ವಿದ್ಯಾವರ್ಧಕ ಸಂಘದ ಉಪಾಧ್ಯಕ್ಷರು, ವ್ಯವಸ್ಥಾಪಕ ಸಮಿತಿಯ ಸದಸ್ಯರು, ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರು, ಸಂಘ ಸಂಸ್ಥೆಗಳ ಮುಖ್ಯಸ್ಥರು, ಸಿಬ್ಬಂದಿ ಹಾಗೂ ವಿದ್ಯಾರ್ಥಿ ವೃಂದದವರು ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Sankeshwar.
ಅಂತ ಒಂದು ಭಾಳ ಹೇಳ್ತಾರೆ. ಇಳೆ ನಿಮ್ಮ ದಾನ, ಮಳೆ ನಿಮ್ಮ ದಾನ, ಸುತ್ತು ಸುಳಿಯುವ ಗಾಳಿ ನಿಮ್ಮ ದಾನ, ಹುಟ್ಟಿರುವ ಮರಪ್ರಾಣಿಗಳು ನಿಮ್ಮ ದಾನ. ಈ ದಾನಕ್ಕೆ ಯಾರೂ ಸಾಟಿ ಇಲ್ಲ. ಈ ದಾನವನ್ನು ನಾವು ಪರೋಕ್ಷವಾಗಿ, ಪ್ರಾಮಾಣಿಕವಾಗಿ ಪೋಷಿಸಿಕೊಂಡು ಬರುವುದೇ ನಮ್ಮ ನಿಮ್ಮೆಲ್ಲರ ಜೀವನದ ಮಹತ್ವದ ಮತ್ತು ನಮ್ಮ ಮುಂದಿನ ಬದುಕಿನ ಆರೋಗ್ಯಕರ ಬೆಳವಣಿಗೆಗೆ ಬಹಳ ಪ್ರಮುಖ ಅಂತ ಅನ್ನಿಸ್ತಾ ಇದೆ. ನಮಗೆ ಕಷ್ಟ ಬಂದಾಗ ನಾವೆಲ್ಲರೂ ನೆನೆಸ್ತೀವಿ, ಸುಖವಾಗಿದ್ದಾಗ ನೆನೆಸೋ ಸ್ವಲ್ಪ ಕಡಿಮೆ. ಆದರೆ ಸಾರ್ವತ್ರಿಕವಾಗಿ ನಾವು ಇರುವಂಥ ಪರಿಸರ ಏನಿದೆ ಅಲ್ಲ, ಪರಿಸರ ಅಂದರೆ ಒಂದು ತೊಟ್ಟಿಲು. ಅದರಲ್ಲಿ ನಾವು ನೀವುಗಳು ಹುಟ್ಟಿದಾಗಿಂದ ಕೊನೆಯವರೆಗೂ ಆ ತೊಟ್ಟಿಲಲ್ಲಿ ಬೆಳೀತಾ ಬೆಳೀತಾ ಹೋಗ್ತೀವಿ. ಆ ಒಂದು ತೊಟ್ಟಿಲದ ಸಂರಕ್ಷಣೆ ಮಾಡಿದರೆ ನಮ್ಮೆಲ್ಲರ ಸಂರಕ್ಷಣೆ ಆಗುತ್ತೆ. ಯಾರೋ ಒಬ್ಬರು ಕೇಳಿದ್ರಂತಿಗೇನೆ, ಸರ್ ನಾವೆಲ್ಲರೂ ಮರಣ ಹೊಂದಿದಾಗ ನಮ್ಮನ್ನೆಲ್ಲ ಭೂಮಿಯಲ್ಲಿ ಹುಗಿತಾರೆ, ಈ ಭೂಮಿ ತಾಯಿ ಮರಣ ಹೊಂದಿದ್ರೆ ಎಲ್ಲಿ ಹುಗಿದವಳನ್ನ ಅಂತ. ಈ ಪ್ರಶ್ನೆ ಬಹಳ ಗಂಭೀರವಾದ ಒಂದು ವಿಚಾರ ಆಗುತ್ತೆ. ಭೂಮಿ ತಾಯಿಗೆ ಮರಣವಿಲ್ಲ, ಆದರೆ ಭೂಮಿ ತಾಯಿಗೆ ಸುಖವಿಲ್ಲ. ಆ ಸುಖ ಇಲ್ಲಿ ಯಾರಂದರೆ ನಾವೆಲ್ಲರೂ ಕಾರಣ. ಆ ಕಾರಣಕ್ಕಾಗಿ ಪರಿಸರ ಪ್ರಜ್ಞೆ ನಮ್ಮ ಯುವಜನರಿಗೆ ಬಹಳ ಮುಖ್ಯ. ನಮ್ಮ ಪೂರ್ವಜರು ನಮಗೆ ಕೈತುಂಬ ಆಹಾರ ಕೊಡುವಂಥ ಭೂಮಿಯನ್ನು, ನೀರು ಕೊಡುವಂಥ ನದಿಗಳನ್ನು ಮತ್ತು ಸುತ್ತು ಸುಳಿಯುವ ಗಾಳಿಯನ್ನು, ಅಂದರೆ ವೃಕ್ಷಗಳನ್ನು ಪೂಜ್ಯ ಭಾವನೆಯಿಂದ ಸ್ಮರಿಸುತ್ತಾ ಬಂದರು. ನೀವೆಲ್ಲರೂ ಹಳ್ಳಿಯಿಂದ ಬಂದಿದ್ದೀರಿ, ನಿಮ್ಗೆ ಭಾಳ ಜನರಿಗೆ ಗೊತ್ತಿರಲಿಕ್ಕಿಲ್ಲ. ನಾವು ಹೊಲದಲ್ಲಿ ಏನೇ ಕೆಲಸ ಪ್ರಾರಂಭ ಮಾಡಿದರು ಪಾಂಡವರು ಅಂಥೇಳಿ ಒಂದು 5 ಕಲ್ಲಿಟ್ಟರು, ಅದಕ್ಕೆ ಎಲ್ಲ ಪೂಜೆ ಮಾಡ್ತಿದ್ರು. ಅವರು ಪಾಂಡವರಲ್ಲ, ಅವರು ಮಹಾಭಾರತದ ಪಾಂಡವರಲ್ಲ. ಆ ಪಾಂಡವರು ನಮ್ಮ ಮಹಾಪಂಚಭೂತಗಳು. ಆ ಪಂಚಭೂತಗಳ ರಕ್ಷಣೆ ಮಾತ್ರವಲ್ಲ, ಅವುಗಳನ್ನು ಪೂಜ್ಯ ಭಾವನೆಯಿಂದ ಕಾಣುವುದು ಬಹಳ ಮುಖ್ಯ ಆಗ್ತಾಯಿದೆ. ಅದಕ್ಕೋಸ್ಕರ ಅವನು ಬಿತ್ತುವಾಗ ಮುಂಚೆ ಹೇಳ್ತಾಳೆ, ನಿಮ್ಮ ತಾಯಿ ಹೇಳ್ತಾಳೆ, ಬೆಳಗಾಗಿ ನಾನೆದ್ದ ಯಾರ್ಯಾರ ನೆನೆಯಲ್ಲಿ ಎಳ್ಳು ಜೀರಿಗೆ ಬೆಳೆಯೋಲ್ಲ, ಎಳ್ಳು ಜೀರಿಗೆ ಬೆಳೆಯುವ ಭೂತಾಯಿ ನೆನೆದರೆ ಉಡಿ ತುಂಬ ಫಸಲು ಕೊಟ್ಟಾಳ. ಭೂಮಿ ನೆನೆತೀವಿ ಯಾಕೆ? ಶೀಸ್ ಮಹಾಮಾತೆ ಎಲ್ಲರೂ ರಕ್ಷಣೆಗೆ. ಅದಕ್ಕೋಸ್ಕರ ನಾವು ಈ ನಮ್ಮ ಪರಿಸರ ಚೆನ್ನಾಗಿರಬೇಕಾದ್ರೆ, ನಮ್ಮ ಸುತ್ತಲಿನ ಪರಿಸರ ನಮಗೆ ಭೂಮಿ ಬೇಕು, ನೀರು ಬೇಕು, ಗಿಡಗಳು ಬೇಕು, ಪ್ರಾಣಿಗಳು ಬೇಕು. ಇವು ನಾಲ್ಕು ಇದ್ದರೆ ಮಾತ್ರ ಅದರ ಜೊತೆಗೆ ಒಳ್ಳೆಯ ಗಾಳಿ, ನಮ್ಮ ರೈತ ಬದುಕ್ತಾನೆ, ಇಲ್ಲದ್ರೆ ಬದುಕೋದಿಲ್ಲ.
ವಿಜ್ಞಾನ ಬೇಕಾ, ಶಿಕ್ಷಣ ಕಲಿಸಬೇಕು ಬೇಡ ಅಂದಿಲ್ಲ. ಅದರ ಜೊತೆಗೆ ನಾವು ಹೆಂಗೆ ಬದುಕಬೇಕು, ಹೆಲ್ದಿ ಆಗಿರ್ಬೇಕು ಅನ್ನೋದು ಕಲಿಸೋದ್ರ ಮುಖ್ಯ. ಅದೇ ಪರಿಸರ. ಅದನ್ನು ಇವತ್ತು ಪ್ರತಿಯೊಂದು ಜಗತ್ತಿನಾಗ ಹೇಳಕತ್ತಾರ. ವಾರ್ನಿಂಗ್, ಗ್ಲೋಬಲ್ ವಾರ್ನಿಂಗ್ ಎಲ್ಲರೂ ಮಾಡಕತ್ತಾರ. ಎಲ್ಲಿ ಕೇಳಕತ್ತೀವಿ ನಾವು? ಯಾರು ಇದ್ದದ್ದೆಲ್ಲ ಹಾಳು ಮಾಡಕತ್ತೀವಿ. ಮೆಡಿಸಿನಲ್ ಪ್ಲಾಂಟ್ಸ್ ಹೋಗ್ಬಿಟ್ಟಾವ, ಏನು ಉಳಿದಿಲ್ಲ. ಅದಕ್ಕೆ ಹೇಳಕತ್ತೀನಿ ನಾನು, ಅದನ್ನು ಉಳಿಸ್ಬೇಕಾದ್ರೆ ನಾವು ಆ್ಯಕ್ಚುಲಿ ಈ ಕಾರ್ಯಕ್ರಮ ಒಂದು ದೊಡ್ಡದು ಮಕ್ಕಳೆಲ್ಲ ಹುಡುಗರು, ಕಾಲೇಜ್ ಹುಡುಗರು ಎಲ್ಲರೂ ಕರ್ಕೊಂಡು ಮಾಡ್ಬೇಕು. ಮಳೆಗಾಲ ದೊಡ್ಡದು ಎಲ್ಲಿ ಕೂರಾಕ ಸಾಧ್ಯ ಇಲ್ಲ. ಅದಕ್ಕೆ ಅಟ್ಲೀಸ್ಟ್ ನಮ್ಮ ಶಿಕ್ಷಕರ ಕರೆಸಿ, ಅದ್ರಾಗೂ 50% ಅಷ್ಟೇ ಕರೆಸಿರ್ಬೇಕು ಗುರುಜಿ. ಯಾಕೆ ಬಂದಿದ್ದೀವಿ, ಉಳಿದಾರು ಬಂದಿಲ್ಲ ಕ್ಲಾಸ್ಗಳು ನೋಡ್ತಾವ. ನಾನು ಎಲ್ಲರೂ ಕರ್ಸತ್ತೆ ಹೇಳಿದ್ದೀನಿ.
ಯಾಕಂದ್ರೆ ನಿಮಗೆ ಮೊದಲು ಮಾಹಿತಿ ಇರೋದು. ಯಾಕೆ ನೀವೇ ಮಕ್ಕಳು ಬೆಳೆಸೋರು, ಭವಿಷ್ಯವನ್ನು ರೂಪಿಸೋರು ನೀವೇ, ಮಕ್ಕಳ ಭವಿಷ್ಯವನ್ನು. ಬರೀ ಶಿಕ್ಷಣದಲ್ಲಿ ಅಷ್ಟೇ ಬೇಡ ಇವತ್ತು, ಅವ್ರ ವೈಯಕ್ತಿಕ ಜೀವನವನ್ನು ರೂಪಿಸುವುದರಲ್ಲಿ ಒಳ್ಳೆಯ ರೀತಿಯಾಗಿ ನಿಮ್ಮ ಪಾತ್ರ ಭಾಳ ದೊಡ್ಡದು. ಪರಿಸರ ಉಳಿಸುವುದು ನಿಮ್ಮ ಪಾತ್ರ ಭಾಳ ದೊಡ್ಡದು. ಅದನ್ನ ಹೇಳ್ಬೇಕು, ನೀವು ಮಾಡಬೇಕು, ನೀವು ಮಾಡಬೇಕು. ಅದಕ್ಕೆ ಏನು ಉಳಿದಿಲ್ಲ ಇವತ್ತು, ಹಾಳಾಗ್ತಾ ಇದೆ. ಎಲ್ಲಿಯೂ ಕೂಡ ಶುದ್ಧವಾದ ಕುಡಿಯುವ ನೀರು ನಿನಗಿಲ್ಲ. ಬಾಟ್ಲಿಗಳದಾಗ ಇದು ಬಿಸ್ಲೆರಿ ನೀರೇ ಇಟ್ಟಾರ ಇದ್ರಾಗ. ಬಾಟ್ಲಿ ಅಷ್ಟೇ ಇದಾವ. ನಮ್ಮ ನೀವು ಬಂದರೆ ಇದ್ರ ಸ್ವಲ್ಪ ಪರಿಸರ ಅನುಕೂಲ ಈ ಬಾಟ್ಲಾಗ ಇಟ್ಟಾರ. ಒಳಗೆ ಬಿಸ್ಲೆರಿ ವಾಟರ್ ಅದಾವ, ಹೌದಲ್ರಿ? ಇದು ಕರೆಕ್ಟಾ? ನಾವು ಎಲ್ಲಿ ಹೋಗಿ ಮುಟ್ಟಿದ್ದೀವಿ? ಹೇಳಿದ್ರು ಹೊಳೆ ನೀರ. ಅದೇ ಹೊಳೆ ಸಂಕೇಶ್ವರದಾಗ ಹೊಳೆ ನೀರು ಕುಡ್ತಿದ್ದಿಲ್ಲ ಮೊದಲು? ಮೊದಲು ಕುಡ್ತಿರಿಲ್ಲ, ಈಗ ಯಾಕೆ ಕುಡಿಯಲಿಲ್ಲ? ಇದ್ದದ್ದು ಹೊಲಸೆಲ್ಲ ಹೊಳ್ಯಾಗ ಬಿಡಾಕತ್ತಿರಲ್ಲ ಈಗ. ಹೆಂಗೆ ಬದುಕಬೇಕ, ಹೆಂಗೆ ಜೀವನ ಆಗ್ಬೇಕು ಮಕ್ಕಳ ಭವಿಷ್ಯವರು? ಅದಕ್ಕೆ ನಾವು ಮಕ್ಕಳ ಭವಿಷ್ಯವನ್ನು ಒಳ್ಳೆ ರೀತಿ ರೂಪಿಸ್ಬೇಕಾದ್ರೆ ಸರಿಯಾದ ಮಾರ್ಗದರ್ಶನ ಬೇಕು. ಪರಿಸರ ಉಳಿಬೇಕ, ಸರಿಯಾದ ರೀತಿಯಿಂದ ಜೀವನ ಇಷ್ಟೇ ನಾವು. ಇದ್ರ ಸಲುವಾಗಿ ನಿಮಗೂ ಸ್ವಲ್ಪ ಇದ್ರ ಬಗ್ಗೆ ನಾಲೆಜ್ ಬರಲಿ ಅಂತ ಬಿರಾದವ್ರನ್ನ ಕರೆದು ನನಗೆ ಭಾಳ ಇಂಪ್ರೆಷನ್ ಆಗ್ತಕ್ಕ ಮುಂದಿನ ದಿನಗಳಲ್ಲಿ ಅವ್ರಿಗೆ ಹೇಳಿದ್ರೆ ನಾನು ವಿನಂತಿ ಮಾಡ್ಕೊತೀನಿ, ಭಾಳಷ್ಟು ಹುಡುಗರು ಇನ್ನೊಂದು ಸಲ ಇದ್ರ ಬಗ್ಗೆ.
How they interact with each other, right? So, ಪರಿಸರ ಪ್ರಜ್ಞೆ ಅಂದ್ರೇನು? So, I will mix together English, Hindi and Kannada. Why it's become so essential at the present day context, right? The global warming, it's gone of the case now. Now global heating has become a norm, right? So when it's bit warming and everything, that's so it's okay, no worry, it's just warming. Right? We always call warm regards, right? People think that way. But it's the heating. The heating is the process that changing entire the living process we are facing. It's not just about the human being, from the microbes to atmospheric to human being, everyone changing. And you might heard about that one when I was working with the global ecosystem assessment, UN system. And everyone predicted that in the future, and it's going to be the war of the water and war of the environment. I think we expected that's going to happen in 2030, but we experienced that at least 2 decades before that. That means we are destroying the environment much more and much speedier than the expected. So this way.